ಓಪ ಓಪ ಓಪ, ಒಳ್ಳೆ ತಾಟ್ಗಿತ್ತಾಡ್ದಂಗ ಆತೈತಿ ಯೋಸ. ಏನ್ ಸೀಮ್ಗಿಲ್ಲ ದೋಸ ಇದು. ಹ್ಮ್ ಬುಡ್ಕಂಡೆ ನಮ್ಮ ಅಜ್ಜಪ್ಪಗೆ. ಹ್ಮ್, ತೋರ್ಬೇಡ ಇಂಥವ್ ತೋರ್ಬೇಡ, ಕಾಲಕ್ ಪಾಲ ಒದ್ಯ ಅಂತವ್ ತೋರ್ಬೇಡ, ಸಾದಾಗಿರೋ ತೊತ್ತ ಅಂತಾನ. ಏಯ್ ಏನಾಗಲ್ಲ ಸುಮ್ಕಿರಿ, ಹಾಲು ಚೆನ್ನಾಗಿ ಕರೀತಿದೆ ಅಂತ ತಂದು ಕಟ್ಟಾಕಿ ಈಗ ಇದು ಹಾಲು ಕರಿಯಕ್ ಹೋದ್ರೆ ಕಾಲೇ ತೋತೈತಿ ಯಾಕರೆ ಹೊಡಿಯಕ್ಕೆ. ಓಪ ಓಪ.
ಅಜ್ಜಿ ಅಜ್ಜಿ ಏನ್ ಮಾಡ್ತಿದ್ಯಾ ಅಜ್ಜಿ? ಅಜಯ್.
ಓಹೋ, ಈ ಅಪ್ಪನಿಗೆ ಹೇಳ್ಬೇಕೇನ ಎಲ್ಲ? ಯಾಕೆ ಕಾಮ್ತಿಲ್ವೇನ ಹಸಿನಾಗ ಹಾಲು ಕರಿತಿರೋದು? ಏ ನಿಮ್ ತಾತಲ್ಗೋದ್ನ? ಹಾ, ಆ ತಾತ ಎದ್ದೈತ ಇಲ್ವೋ ಇನ್ನೂನು?
ಅಜ್ಜಿ ತಾತ ಇನ್ನು ಮನಿಕೊಂಡೈತೆ, ಎದ್ದಿಲ್ಲ. ಹ್ಮ್
ನಿಮ್ ತಾತ್ಗೆ ಒಂದ್ರ ಒಟ್ಟು ದೌಲತ್ತು ಜಾಸ್ತಿ ಆಯ್ತು ಕಣ. ಹ್ಮ್ ಪ್ರಪಂಚಕ್ಕೆಲ್ಲ ಕೋಳ್ ಕೂಗಿ ಬೆಳಕಾದ್ರೂ ನಿಮ್ ತಾತ್ಗೆ ನಿನ್ನು ಬೆಳಕ ಕಾಮಲ್ಲ. ನೋಡಲ್ಲಿ ಮಾರಾಯರ ಹಾಲನ ಎದ್ದು ಹಾಲ್ ಕರ್ದು ಕಸ ಬಸ ಹಾಕ್ತಾ ಇದ್ದಾರೆ. ನಿಮ್ ತಾತ ಇನ್ನೂನು ಅಳ್ಳ ಆಡಿಸ್ಕೊಂಡ್ ಮನಿಕೊಂಡವ್ನಿ. ಹಾ ಹುಡುಗು ಎಬ್ರಿಸೋಗ ಹೋಗಿ ನಿಮ್ ತಾತಂದ್ರ ಅಪ್ಪನ ಹಾಲ್ ಕರೀಲಿ.
ಓ ಓ ಎಬ್ರಿಸ್ತೀನಿ ನಿಲ್ಸು ತಾತನ್ನ ಹೋಗಿ. ತಾತಾಯ್ ತಾತೋ, ಅಜ್ಜಿ ಬರಳ್ತೈತೆ, ಹಾಲ್ ಕರಿಯಕ್ಕೆ ಬರ್ಬೇಕಂತೆ, ಎದಳ್ ತಾತ.
ಏನ್ ಬೋರಜ್ಜ ಈ ಕಡೆಕ್ ಬಂದೆ? ಹಾ ಎಲ್ಗೋ ಇದ್ದೆ ಎದ್ದ ದಾಸ್ಕೆಲನ?
ಎಲ್ಗೂ ಇಲ್ಕಂಡ್ ಪುಟ್ರಂಗಜ್ಜಿ, ಹಿಂಗೆ ಹೊಲ್ದ ಕಡೆ ಓಡಾಡ್ಕೊಂಬರೋಣ ಅಂತ ಹೋಗಿದ್ದೆ. ಆ, ಏನು ಹೊಸ ಹೊಸ ತಂದ್ರೆ ಓ ಚೆನ್ನಾಗೈತಮ್ಮ, ಹಾಲು ಕರಿಗತ್ತೆ ಚೆನ್ನಾಕೆ.
ಅಯ್ಯ ಇದ್ರ ಪಾಸ್ಕೆಲೋಗ ಅನಿಶ್ ನನ್ನ ಮಗಂದು ಕರ್ಸ್ಕೊಂಬಲ್ ಕಣಜ್ಜ, ಯಾಕ ಜಾಡ್ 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 ಒದಿತೈತಿ. ಹಾ ನಮ್ಮ ಅಜ್ಜಪ್ಪ ಬಂದ್ರೆ ಸುಮಾರಾಗಿ ನಿಂತ್ಕೊಂತೈತಿ, ಇನ್ಯಾರೇ ಕರೆದ್ರು ಯಾಕ ಕಾಲೇ ತೂತೈತಿ. ನಾನು ಅದಕ್ಕೆ ನಮ್ಮ ಅಜ್ಜಪ್ಪನೇ ಬರ್ಲಿ ಅಂತಾನ ಕಾಯ್ತಾ ಇದ್ದೀನಿ. ಅನಿಶ್ ನನ್ನ ಮಗಂದು ನಮ್ಮ ಅಂತಕ್ ಬಂದವು ಹಸುಗಳು ಹಿಂಗ್ ಒದಿತಿರ್ಲಿಲ್ಲ ಎಂದೂನು. ಇದ್ಯಾವ್ದು ದರಿದ್ರದ ನನ್ನ ಮಗಂದು ಕಾಲೇ ತೂತೈತಿ, ಹೆಂಗ್ ಕರಿಬೇಕೋ ಏನೋ ಹಾಲ. ನಮ್ಮ ಅಜ್ಜಪ್ಪ ಎಲ್ಗನ ಹೋದ ಹೆಂಗ್ ಕರಿಬೇಕೋ ಅಮ್ಮ ಹಾಲ ನನ್ಗಂತೂ ದಿಗ್ಲಾದಂಗ ಆಗ್ಬಿಟ್ಟೈತಿ. ಹೋ
ಅವ ಹಂಗೆ ಕಣ್ ಪುಟ್ರಂಗಜ್ಜಿ. ಹ್ಞೂ, ಇನ್ನೂ ಹೊಸ ಮನ್ ನೀದಿತ್ತಲ್ವೇ, ಫಸ್ಟ್ನೇ ಸೂಲ್ ಬೇರೆನಾ, ಅದಕ್ಕೇನ ತೊಟ್ಟು ಒಂದಿಟ್ಟು ಗಡ್ಸ್ ಬಂದಿರ್ತಾವ ಒಳಗೆ, ಗೆಡ್ಡೆದಂಗೆ ಆಗಿರ್ತಾವೆ. ಯೂಸ್ ದಿನ ಗಿಣ್ಣಾಲಿದ್ದು ಇದ್ದೂ ತೊಟ್ಟು ಗಡ್ಸ್ ಬಂದಿರ್ತವೆ. ಅದಕ್ಕೆ ಒಂದು ಕೆಲಸ ಮಾಡು, ಒಂದಿಟ್ಟು ಕೊಬ್ಬರಿ ಎಣ್ಣೆನೂ ಅರಿಶಿನನೂ ಲೋಳೆ ರಸನೂ ಚಂದಕ್ಕೆ ಕಲಸ್ಬಿಟ್ಟು ತೊಟ್ಟು ಗಚ್ಬಿಡು. ಅವಾಗ ಗಂಟೆಲ್ಲ ಕರಗ್ತಾ ಒಳಗೆ ಸುಮ್ಮನೆ ಕರ್ಸ್ಕೊಂತೈತಿ. ಒಂದು ಮೂರು ಊಟ ಹೆಚ್ಚಜ್ಜಿ, ತಿರ್ಗಿ ನಾನು ಏನಂದೆ ಈ ವಜ್ಜ ಅಂತನು ಸುಮ್ಮನೆ ಕರ್ಸ್ಕೊಂತೈತಿ. ಆಮೇಲೆ ಆ ಒಳಗೆ ಗಿಣ್ಣಾಲಿದ್ದು ಇದ್ದು ಇದ್ದು ಗಡಸಾಗಿರ್ತವೆ. ಈ ಸೀಮೆ ಹಸಿಗೆ ನಾವು ಕರ ಬಿಡಲ್ವಲ್ವೇ, ಅದಕ್ಕೆ ಅವು ಕರ ಬಿಟ್ಟಿದ್ರೆ ಗುದ್ದಿ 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 ಹಂಗನ ಕರ್ಗೋಸವು ಇವನ್ನ ಗಂಟನ್ನ. ನಾವು ಕರ ಬಿಡಲದಕ್ಕೂ ಅದಕ್ಕೂ ಗಂಟು ಹಂಗೆ ಇರ್ತವೆ. ನೀನು ಇವನ್ನ ಅದೇ ಕೊಬ್ಬರಿ ಎಣ್ಣೆ ಲೋಳೆ ರಸ ಅರಿಶಿನ ನಿಂಬೆಹಣ್ಣು ಹಾಕಿ ಹಚ್ಬಿಡು, ಒಂದು ಮೂರು ನಾಲ್ಕು ದಿನಕ್ಕೆಲ್ಲನ ಚೆನ್ನಾಗಿ ಹಾಕೈತಿ. ಹ್ಞೂ, ಕರಸ್ಕೊಂತ ಚೆನ್ನಾಗಿ. ಎಲ್ಲಿ ರಂಗಜ್ಜಲ್ಲಿ ಕಾಣ್ತಿಲ್ಲ, ಎತ್ತೋ ಐತಿ.
ಅಯ್ಯ ಸುಮ್ಕಿರ್ಬೋರಜ್ಜ ಅತ್ತ, ನಮ್ಮ ಅಜ್ಜನ ಬಗ್ಗೆ ಏನ್ ಹೇಳೋಣ? ಹ್ಮ್ ಜವಾಬ್ದಾರಿ ಇಲ್ಲ. ಹ್ಮ್ ಒಂದು ಹೊಸ ತಂದು ಕಟ್ಟಿದೀನಿ, ಅದ್ರದ್ದು ಸುಖ ಕಷ್ಟ ಏನು ನೋಡ್ಕಮ್ಮನ ಅಂಬದು ಏನಿಲ್ಲ. ಎದ್ದಳನ ರಪ್ನ ಎದ್ದು ಹಾಲು ಕರಿಯನ, ಕಸ ಬಸಕನ, ನಮ್ಮಳು ಆಲೆ ಒಜ್ಜಿಗೂ ವಯಸ್ಸಾಗೈತಿ. ಹ್ಞೂ ಹ್ಞೂ ಅವೇನಿಲ್ಲ. ಹೇಳಪ್ಪ, ಉದ್ದು ಕಾಲು ಸಾಸ್ಕ ಮನಿಕೆ ಅಂದ್ರೆ ಎಂಟು ಗಂಟೆ ತನಕ ಮನಿಕೆ ಅಂತಾನೆ. ಹಾಲು ಕರೆದು ತಗೊಂಡೋಗಿ ಡೇರಿಗೆ ಹಾಕ್ ಬರೋಣ ಅಂಬೋದು ಏನಿಲ್ಲ ಕಣ ಜೋ. ಹ್ಞೂ
ಓ ಏನು ಬರೇ ಮೈ ಬೋರಜ್ಜ ಎದ್ದದಾಸ್ಕೆಲೆ ಮಂತಕ್ ಬಂದ್ಬಿಟ್ಟಿಜ್ಜ, ಎಂದು ಬರ್ದನು? ಏನಪ್ಪ ಸಮಾಚಾರ, ಎಲ್ಗೋಗಿದ್ದವು? ಏ ಏನು ಇಲ್ಲ ಕಣ್ಲ, ಆಗ ಯಾವಾಗಲ ಸೀಮೆ ಹಸ ತಂದಿದ್ಯಾ, ಚೆನ್ನಾಗಿರೋದೇ ತಂದಿದ್ಯಾ ಕಣ, ಆದ್ರೆ ಒದಿತೆ ತಂತೆಲ್ಲೋ. ಎಲೆ ನೀನು ಫಸ್ಟ್ನೇ ಸೂಲು ಇನ್ನೂನು ಒದಿದಂಗಿರ್ತವೆ, ಎಂಥ ಹಸ ತಂದ್ರೂ ಕಾಲೆತ್ತೆ ಎತ್ತುತ್ತವೆ. ಅದು ಬೇರೆ ಇನ್ನು ಫಸ್ಟ್ನೇ ಸೂಲು ಮೊನ್ನೆ ದಿನ ಇದೈತೆ, ತೊಟ್ಟೆಲ್ಲ ಗಡ್ಸಾಗ್ಯವೆ, ಅದಕ್ಕೆ ಹಂಗೆ ಕಾಲು ಎತ್ತುತ್ತೈತೆ ಕರಿಯಕ್ಕೆ. ಹ್ಞೂ ಆ ಗಿಣ್ಣಾಲ್ ಹೋಗತ್ತಕ ಹಂಗೇನ, ಆಮೇಲೆ ಸುಮ್ಮನೆ ಹಾಕೈತೆ ಅವಳು.
ನಿನ್ಗೆಲ್ಲ ಗೊತ್ತಾಕೈತಿ ಬಿಡಪ್ಪ ನಿನಗೆ. ಹ್ಞೂ ಹಾಂ ಇಟ ತಕ ಕಾಲು ಸಾಸ್ಕ ಮನಿಕೆ ಮನಿಗೆ ಎಲ್ಲ ಗೊತ್ತಾಕೈತಿ. ಅಲ್ಲ ಹೊಸ ತಂದು ಕಟ್ಟಾಕದಲ್ಲ ಅದನ್ನ, ಮೇವೇನು, ಅದಕ್ಕೆ ಬೂಸೇನು, ಹಿಂಡೇನು, ಅದು ಮೈ ತೊಳಿಬೇಕು ದಿನಾನ, ಅವೆಲ್ಲ ಇದಾವೆ. ತಿರು ನೀನು ನನ್ನ ಮೇಲೆ ಬಿಟ್ಟು ಅಲ್ಟಿ ಕಿಲ್ಟಿ ಎಲ್ಗನ ಜಾಸ್ತಿ ದುಡ್ಡಿಂದ ಹೊಸ ಅವೇನಿಲ್ಲ. ಮೊದ್ಲೇನ ಬಾಣತಿ ಬಾಣತಿ ನೋಡ್ಕೊಂಡಂಗೆ ನೋಡ್ಕೋಬೇಕು ಹಸುಗಳ್ನ. ಸೀಮೆ ಹಸ ಅಂದ್ರೆ ಸುಲಭದ ಮಾತಲ್ಲ. ಹೋಗಿ ಹಸಿ ಮೇವು ತಂದು ಹಾಕಿದ್ರೆ ಹಾಲು ಕರಿಯದವು, ಒಣಲ್ಲಿ ಹಾಲು ಕರಿಯಲ್ಲ. ಹಾ ನಿಂಗೆ ಅವೆಲ್ಲ ಗೊತ್ತಾಗಂಗಿದ್ರೆ ಇನ್ನೇನಂತಿ? ಅಲ್ಲ ಹಂಗೆ ಗೊತ್ತಾಗಿದ್ರೆ ಇಟಗಿನ ತಕ ಮನಿಕೆ ಅಂತಿದ್ದೆ ನೀನು? ಹಾ ಗಂಡಸು
ಯಾಲ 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 ಇವಳೆ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆ ಆಯ್ತು ಕಣೆ ನಾನು ಮಂತಕ್ ಬರುವಾಗ ನೀರು ಇಕ್ಕೊಂಡು ಓ ಒಂದು ಹೊಲ್ತಕ್ ಹೋಗಿ ನೀರು ಹಾಯಿಸಿ ಆ ಮೋಟ್ರು ಆಫ್ ಮಾಡ್ಕೊಂಡ್ ಬರುವಾಗ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು. ಅದಕ್ಕೆ ಒಂದು ಕ್ಷಣ ಹೆಚ್ಚಾಗಿ ಮನಿಕೆಂಡೆ. ಇವಳು ಏನು ಒಂದೇ ಸಂಖ್ಯೆ ಕೆಲಸ ಮಾಡ್ಬೇಕು ಅಂದ್ರೆ ಆಕೈತಿ ಯಾವನ್ಕನ ಬದುಕು ಮಾಡ್ಬೇಕು ಅಂದ್ರೆ.
ನೀನ್ ಬದುಕರೆ ಹೊಡಿಯೋದು ನೋಡಿದ್ದೀನಿ ಅಳಜ್ಜ. ಹಾ ಎಲ್ಲಿ ಮನಿಕೊಂಡು ಎದ್ದು ಬಂದು ನೀರಿಕ್ಕಕ್ಕೆ ಹೋಗಿ ಬಂದಿದ್ದೀನಿ ಅಂತೀಯಲ್ಲ ನೀನು. ಹ್ಮ್ ಎಂತ ನೀನು, ನಿನ್ ಮಾತಿನ ಮೇಲೆ ನೀನ್ ನಂಬಿಕಿಲ್ಲಪ್ಪ ಯಾಕನ. ಹ್ಮ್
ಇವಳು ಪಾಸ್ಕೆ ಒಳಗ ಎಲ್ಲ ಸುಮ್ಮನಿರೇ, ಎದ್ದೆದ್ದ ಹಾಸಿಗೆಲ್ಲ ಎದ್ದಾಲೇನಾ ನಂದೆಲ್ಲಿಕ್ಲಿ ಕಡ್ಬಿನ ಸ್ವಾರಿ ಅಂತಾನೆ ಜ ಉದ್ದಕ್ಕೂ ಜಗಳಕ್ಕೆ ಬರ್ತಾಳೆ. ನನ್ನ ಕಂಡ್ರದು ಏನು ಹಾಕೈತೆ ಅವಳಿಗೆ ಗೊತ್ತಿಲ್ಲ. ಹ್ಞೂ ಉದ್ದಕ್ಕೂ ಜಗಳಕ್ಕೆ ಬರ್ತಾಳೆ. ಹಂದಿ ನಾಯಿ ಕಿತ್ತಾಡ್ದಂಗೆ ಹಾಕೈತೆ ನಾನು ನೀನು ಯಾವಾಗನ ಸೇರ್ಲಿ. ಒಂದು ಕ್ಷಣ ಸಮಾಧಾನದಾಗ ಹೆಂಗ್ಸು ಸಮಾಧಾನದಾಗ ಇರ್ಬೇಕು ಅಂದ್ರೆ ಒಟ್ಟು ಅದನ್ ಬಿಟ್ಟು ಯಾವಾಗಲೂ ಕೈಯ ಪೈಯ ಕೈಯ ಪೈಯ ಅಂತ ಇದ್ರೆ ನೋಡ್ದಾರಾದ್ರೂ ಏನಂತಾರೆ? ಹಾಂ ಬಾಯಿ ತೆಗೆದ್ರೆ ಮುಚ್ಚಲ್ವಲ್ಲ ನೀನು. ಎಲೆ ಬಿಡ್ಲಾರಂಗಜ್ಜ ನೀನು ಆ ಒಜ್ಜಾಡ್ದಂಗೆ ಆಡ್ತಿ ಹಂಗೇನ. ಹಾ ಅಲ್ವಲ್ಲ ಬಚ್ಚನ್ಲ ಅಣಬಿಗನ ಹೋಗೋಣ. ಹಾ ಎಲ್ಲ ಊರೊಂದು ಊರೇ ಕಿತ್ಕೊಂಡ್ ಬತ್ತೈತ್ ಕಣ್ಲೆ ಅಣಬಿ ಅಣಬಿನ. ಹ್ಞೂ ಆ ಇವರು ಮುಂಗ್ ಮುಗ್ದ ಸಜ್ಜಾರ ರಂಗಣ್ಣ ಒಂದು ಟವಲ್ ಕಿತ್ಕೊಂಡು ಹೋದ. ಹ್ಞೂ ಅಣಬಿನ ಏನು ಎರಡು ಮೂರು ಊಟ ಉಂಡ್ರು ಮುಗ್ಯಲ್ಲ. ಯೋಸೊಂದು ಎಲ್ಲ ಬುಟ್ಟೆ ಕಣವು, ಅಳಕೊಂದು ಇರಲಿಲ್ಲ, ಚೆನ್ನಾಗಿದ್ವು. ಬತ್ತೆಲ್ಲ ಹೋಗ್ಬರ ನಾವು ಅಣಬಿಗೆ. ಅಜೋ ಕರೆಕ್ಟು ಕಣಜ್ಜ, ನಾನು ಮರೆತ್ಬಿಟ್ನಲ್ಲಜ್ಜ. ಈ ಮಳೆಗೆ ಎದಳ್ತಾವಲ್ವೇ? ಓ ಅಲ್ಲಿ ನಮ್ಮ ಹೊಲ್ತಾಗೆ ಒಂದು ಬದಿನಾಗ ಎದಳವು. ಹ್ಞೂ ದೊಡ್ಡ ಮಲ್ಲಪ್ಪ ಯಾವಾಗಲೂ ಕಿತ್ಕೊಂಡೋಗನ ಅಲ್ಲಿ ಹೋಗಿ. ಕರೆಕ್ಟು ಕರೆಕ್ಟು ಅಜೋ ಇವತ್ತು ಹೆಂಗೂನು ಹಾಲೇನ ಒಂದಿಟ್ಟು ಟೈಮ್ ಆದಂಗೆ ಆಗೈತಿ, ನಾಳೆಗೆ ಹೋಗೋಣ ಸುಮ್ಕಿರ ಅಣಬಿಗೆ. ಹ್ಞೂ ಇವತ್ತು ಬೇಡ, ನಾಳೆಗೆ ಹೋಗೋಣ.
ಮಾರೆ ಮಾರೆ ನೋಡ್ ನಿಂದು ಅಂದ್ರ ಒಟ್ಟು ಮಾರೆ ನೋಡ್ಕ. ನೀನು ಅಣಬಿ ಕಿತ್ಕೊಂಬರಂತ ಮಾರೆ ನಿಂದು, ದರಿದ್ರದ್ ಮಾರೆ ನಿಂದು. ಹಾ, ಆ ಬೋರಜ್ಜ ಬಾರಜ್ಜ ಹೋಗಿ ಅಣಬಿ ಕಿತ್ಕೊಂಬರೋಣ ಅಂತ ಅಂದ್ರೆ ನಾಳೆಗ್ ಹೋಗೋಣ, ನಾಡ್ದು ಹೋಗೋಣ, ಅಲ್ಲಿ ಬದಿನಾಗ ಎದಾಳ್ತವೆ, ಬೇವಿನ ಗಿಡ ದೊಡೆಯಲ್ಲಿ ಎದಾಳ್ತವೆ, ಹಂಗೆ ಹಿಂಗೆ ಅಂತ ಹೇಳಿ ಸುಮ್ನಾಗ್ತಿಯಲ್ಲ. ಒಂದ್ ವರ್ಷ ನನ್ನ ಕಿತ್ಕೊಂಬಂದಿದ್ದೆ ಅಣಬಿನ, ಅಣಬಿ ಸಾರ್ನಾಗ ಉಂಡಿದೀವಿ ಎಂದ ನನ್ನ ಥ ದರಿದ್ರ.
ಲೇ ರಂಗ ಬಾರ್ಲ ಹೋಗೋಣ, ಏ ನಾಳೆ ಕಾಲೇನ ಅದ ಮೀರೋಗಿರ್ತೈತಿ. ಹ್ಞೂ ಗೂಡ್ರದಂಗೆ ಆಗೈತೆ, ಚೆನ್ನಾಗಿ ಕೆದ್ದಿರ್ತವೆ. ನಾಳೆಗೆ ಹೋದ್ರೆ ತಿರ್ಗಿ ಎಲ್ಲ ಅಳ್ಕಂಬದು ಉಳ್ಕಾಗಿರೋದು ಎಲ್ಲ ಆಗಿರ್ತವೆ. ಬಾ ಹೋಗೋಣ. ಅಲ್ಲಿ ಆ ಸೀಗೆ ಗಿಡ ಇದಾವಲ್ಲ, ಸೀಗೆ ಮಳೆ, ಆ ಸೀಗೆ ಮಳೆ ಬದಿನಾಗ ಏಕನು ಎದ್ದಿರ್ತವೆ ಈ ಮಳೆಯಾಗಿ. ಬಾ ಹೋಗಿ ಬರೋಣ. ಇವತ್ತು ಹೋಗೋಣ ಅಂದ್ರೆ ನಾಳೆಗೆ ಹೋಗೋಣ ಅಂಚಲಲ್ಲ. ಬಾರ ಎಲಿ ಹೋಗಿ ಬರಂ ಬಾ. ಥೂ ಹಂಗಲ್ ಕಣಜ್ಜೋ, ಇನ್ನೂ ಹೊಸಗೆ ಹಸಿನಾಗ ಹಾಲು ಕರ್ದಿಲ್ಲ, ಕಸ ಬಾಸ ಹಾಕಿಲ್ಲ, ತಿರ್ಗ ನಮ್ಮ ಮಳೆ ಏನಿಲ್ಲ. ಹತ್ತು ಬಂದಿದ್ದೀನಿ ಅಂದರೆ ಏನಿಲ್ಲ, ಉರ್ದು ಮ್ಯಾಲೆ ಬೀಳ್ತಾಳೆ. ಸುಮ್ಕಿರ್ ನಾಳೆಗೆ ಹೋಗೋಣ.
ಅಲ್ಲ ಗಂಡಸೇ, ಹಾ ನೀನ್ ಶನ್ ಬಿತ್ರ ಆಟ ಆಡ್ಬೇಡ ನಂತಗೆ. ಹಾ ಏನು ಯೂಸ್ ದಿನ ಕಸ ನೀನೇ ಬಾಸ್ ಹಾಕ್ತಿದ್ದೆ, ಹಾಲ್ ನೀನೇ ಕರಿತಿದ್ದೆ ನೋಡು, ಅದಕ್ಕೆ ಹೇಳ್ತಿದ್ಯ. ಹೋಗು, ಆ ಅಜ್ಜ ಕರಿತಾ ಇದ್ದಾನಲ್ಲ, ಹೋಗ್ಬೇಕಾರೆ ಅಣಬಿ ನೋಡ್ಕೊಂಬ ಹೋಗಿ. ಬೇಕಾರೆ ಇವತ್ತು ನಾನೇ ಹಾಲ್ ಕರ್ದು ಕಸ ಬಾಸ್ ಹಾಕ್ತೀನಿ. ಆಹಾ, ವರ್ಷಕ್ಕೊಂದ್ಸಲಿ ಅಣಬಿ ಸಾರ್ನಾಗ ಉಣ್ಬೇಕು ಅಂತನ ದೊಡ್ಡರ್ ಹೇಳ್ತಾರೆ. ಹ್ಞೂ, ಈಸ್ಲು ತಿನ್ಬೇಕು, ಅಣಬಿ ಸಾರ್ನಾಗ ಉಣ್ಬೇಕು ಅಂತನ ದೊಡ್ಡರ್ ಹೇಳ್ತಾರೆ. ಹೋಗಿ ಕಿತ್ಕೊಂಬೋಗ್ರಿ ಎಲ್ಲನ ಇದ್ರಿ ಅಣಬಿ.
ನಡಿಯ ಜಂಗಾರಿ, ಇವಳು ನಮ್ಮಳೆ ಹೇಳ್ತಾ ಇದ್ದಾಳಲ್ಲ, ಬತ್ತೀನಿ ನಡಿ, ನಾನು ಹೋಗಿ ಅಣಬಿ ಕಿತ್ಕೊಂಬರೋಣ.
ಹ್ಞೂ, ತಿರ್ಗಾ ಅಣಬಿ ಸಿಗ್ಲಿಲ್ಲ ಅಂದ್ರೆ ಅತ್ಲೆ ಎದ್ದಿದ್ದೀರಾ, ಎಲ್ಲ ಹೋಗಿ ಎಣಗಿಣ್ಣೆ ಅಂಗಡಿ ಕಡೆ ಕಡೆ ಎದ್ದಿರ ಬರ್ರಿ, ಅಣಬಿ ಸಿಕ್ಕಿರ ತಕೊಂಬರ್ರಿ, ಇಲ್ಲ ಅಂದ್ರೆ ರಪ್ಪನ್ ಬರ್ಬೇಕು. ಹಾ ಓಪ ಓಪ ಓಪ, ಗಂಗೆ ಬಾರೆ ಗೌರಿ ಬಾರೆ, ಒಂದು ಬಕೀಟು ಹಾಲು ತಾರೆ. ಓಪ ಸುಮ್ಮನೆ ಕಳಮ್ಮ, ಒದಿಬೇಡ ಅಮ್ಮಯ್ಯ.